ವೀಕ್ಷಕರೇ, one Kannada news HAVERI, ನಾನು ಬೀರೇಶ್ ಪೂಜಾರ್. ರಾಣೆಬೆನ್ನೂರು ತಾಲೂಕಿನ ಚಳಗೇರಿ ಟೋಲ್ ನಾಕ್ ಬಳಿ ಮತ್ತೆ ಪ್ರತಿಭಟನೆಗೆ ಸಜ್ಜಾದ ವಿವಿಧ ಸಂಘಟನೆಯ ಮುಖಂಡರು. ಹೌದು ವೀಕ್ಷಕರೇ, ಈ ಹಿಂದೆ ಇದೇ ಟೋಲ್ ಆಡಳಿತದ ವಿರುದ್ಧ ಸ್ಥಳೀಯ ನಿವಾಸಿಗಳು ತಮ್ಮ ವಾಹನಗಳನ್ನು ಉಚಿತ ಪ್ರವೇಶ ನಿರಾಕರಿಸಿದ್ದಕ್ಕೆ ಭಾರೀ ವಿರೋಧ ವ್ಯಕ್ತವಾಗಿತ್ತು. ಅಂದು ಕೆಲ ದಿನಗಳ ಕಾಲಾವಕಾಶ ಬೇಡಿದ್ದ ಟೋಲ್ ಆಡಳಿತ ಮತ್ತೆ ಅದೇ ಚಾಳಿಯನ್ನು ಮುಂದುವರಿಸಿದೆ. ಯಾವುದೇ ಸ್ಥಳೀಯ ವಾಹನಗಳಿಗೆ ಅವಕಾಶ ನೀಡದಂತೆ ಮತ್ತೆ ತಮ್ಮ ದಬ್ಬಾಳಿಕೆಯನ್ನು ಮುಂದುವರಿಸುವುದನ್ನು ಖಂಡಿಸಿದ ರೈತ ಮುಖಂಡರು ಇಂದು ಟೋಲ್ ಬಳಿ ಬೃಹತ್ ಪ್ರತಿಭಟನೆಯನ್ನು ಮಾಡಲಾಯಿತು. ಈ ಹೋರಾಟದಲ್ಲಿ ಟ್ಯಾಕ್ಸಿ ಮಾಲಕರ ಸಂಘದೊಂದಿಗೆ ರೈತ ಸಂಘ, ಕನ್ನಡಪರ ಸಂಘಟನೆಯ ಮುಖಂಡರು ಕೂಡ ಭಾಗಿಯಾಗಿದ್ದರು. ಪ್ರತಿಭಟನೆಯ ಉದ್ದಕ್ಕೂ ಟೋಲ್ ಆಡಳಿತದ ವಿರುದ್ಧ ಹರಿಹಾಯ್ದ ಹನುಮಂತಪ್ಪ ಕಬ್ಬಾರ್ ಮಾಧ್ಯಮಗಳೊಂದಿಗೆ ಮಾತನಾಡಿ ಹೇಳಿದ್ದೇನು ವೀಕ್ಷಕರೇ, ಒಮ್ಮೆ ನೋಡಿಬಿಡಿ.
ಈಗಾಗಲೇ ನಾವು ಚಳಗೇರಿ, ರಾಣೆಬೆನ್ನೂರು ತಾಲೂಕು ಚಳಗೇರಿ ಟೋಲ್ನಾಕ್ ಬಳಿ ಏನು ಬೆಳಗಾವಿಯಿಂದ ಹಿಡಿದು ಬೆಂಗಳೂರುವರೆಗೂ ಅತಿ ಹೆಚ್ಚು ಹಣ ಸುಲಿಗೆ ಮಾಡ್ತಕ್ಕಂಥ ಚಳಗೇರಿ ಟೋಲ್ನಾಕ್ ಬಳಿ ಎರಡು ಬಾರಿಯ ಮನವಿಯನ್ನು ಕೊಟ್ಟಿದ್ದೇವೆ. ಸ್ಥಳೀಕರಿಗೆ ಉಚಿತವಾಗಿ ಬಿಡಬೇಕು ಮತ್ತು ಆದ್ಯತೆ ಸೌ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು ಅಂತ ಹೇಳಿ ಎರಡು ಬಾರಿಯ ಮನವಿಯನ್ನು ಕೊಟ್ಟರು, ಯಾವುದೇ ರೀತಿಯಾದಂಥ ಸ್ಪಂದನೆ ಮಾಡಿಲ್ಲ. ನಂತರ ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟು ಇವತ್ತಿನ ದಿವಸ ಅಹೋರಾತ್ರಿ ಧರಣಿಯನ್ನ ಇಟ್ಕೊಂಡಿದ್ದೇವೆ. ಅವರಿಗೆ ಅಧಿಕಾರಿಗಳ ಮುಖಾಂತರ ನಾವು ನಾಳೆ ನಾಲ್ಕು ಗಂಟೆ ಒಳಗೆ ನಮ್ಮ ಬೇಡಿಕೆ ಈಡೇರೋವರೆಗೂ ನಾವು ಯಾವುದೇ ರೀತಿಯಾದಂಥ ತೊಂದರೆ ಮಾಡೋದಿಲ್ಲ, ನಾವು ಸಾಂಕೇತಿಕವಾಗಿ ಶಾಂತಿಯುತವಾಗಿ ಹೋರಾಟ ಮಾಡ್ತೇವೆ ಅಂತ ಹೇಳಿ. ನಾಲ್ಕು ಗಂಟೆ ನಾಳೆ ನಾಲ್ಕು ಗಂಟೆ ನಂತರ ಅವರು ನಮ್ಮ ಬೇಡಿಕೆ ಈಡೇರಿಸದೆ ಹೋದ ನಂತರ ಐದು ಗಂಟೆಗೆ ನಾವು ಟೋಲ್ನಾಕ್ ಎಲ್ಲ ಉಚಿತವಾಗಿ ಬೀಳಲಿಕ್ಕೆ ಮತ್ತು ಎಲ್ಲ ಯಾರಿಗೆ ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ ನಾವು ಟೋಲ್ನಾಕನ್ನ ಎಲ್ಲವುಗಳನ್ನು ಎತ್ತಿ ಉಚಿತವಾಗಿ ಬಿಡಲಿಕ್ಕೆ ನಾವೇ ಮುಂದಾಗಲಿ ಮುಂದಾಗ್ತದವಿ. ಎಲ್ಲ ಸಂಘಟನೆಗಳು ಇದರಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕು. ಮತ್ತು ಇವತ್ತು ಕೂಡ ವಿವಿಧ ಸಂಘಟನೆ ಬಂದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಕೊಟ್ಟು ಹೋಗಿದ್ದಾರೆ. ನಾವು ನಿರಂತರವಾಗಿ ಧರಣಿಯನ್ನು ಕುಳಿತುಕೊಂಡಿದ್ದೇವೆ. ದಯಮಾಡಿ ನಾಳೆ ನಾಲ್ಕು ಗಂಟೆ ಒಳಗೆ ನಮ್ಮ ಬೇಡಿಕೆ ಈಡೇರದೆ ಹೋದ್ರೆ ಮುಂದಿನ ದಿನಗಳಲ್ಲಿ ಆಗುವಂತ ನಷ್ಟಗಳಿಗೆ ಈ ಟೋಲ್ನಾಕ್ ಅಧಿಕಾರಿಗಳೇ ಹೊಣೆಗಾರರು ಅಂತ ಈ ಮೂಲಕ ಸಂದೇಶವನ್ನ ರವಾನೆ ಮಾಡ್ತಾ ಇದ್ದಾರೆ.